ನಮಸ್ಕಾರ ಸ್ನೇಹಿತರೆ, welcome to my channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತು ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ನಲ್ಲಿ BSNL 4G ಆಕ್ಟಿವೇಟ್ ಮಾಡುವುದು ಹೇಗೆ, ಈ ಸೆಟ್ಟಿಂಗ್ ನಿಮಗೆ ಉತ್ತಮ ಇಂಟರ್ನೆಟ್ ಸ್ಪೀಡ್ ಮಾಡುತ್ತದೆ, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, BSNL ಅಗ್ಗದ ದರದಲ್ಲಿ ಉತ್ತಮ ಗುಣಮಟ್ಟದ ಸೇವೆಯನ್ನು ನೀಡುತ್ತಿದೆ. ಈಗ ಜನರು ಬೇಡಿಕೆಗೆ ತಕ್ಕಂತೆ BSNL ಹಲವು ಹೊಸ ಯೋಜನೆಗಳನ್ನು ಮತ್ತು ಸೇವೆಗಳನ್ನು ಪರಿಚಯಿಸುತ್ತಿದೆ. BSNL ತನ್ನ 4G ಸೇವೆಯನ್ನು ಹಲವು ನಗರಗಳಿಗೆ ವಿಸ್ತರಿಸುತ್ತಿದೆ. ಹೆಚ್ಚು ಜನರು ಈ ಸೇವೆಯನ್ನು ಪ್ರಾರಂಭಿಸಿದ್ದಾರೆ. ನಿಮ್ಮ ನಗರಗಳಿಗೂ ಸಹ 4G network ಬರುತ್ತಿದೆ ಎಂದರೆ ನೀವು ಸಹ ಸುಲಭವಾಗಿ ಈ ಸೆಟ್ಟಿಂಗ್ ಮಾಡುವ ಮೂಲಕ 4G network ಬಳಸಬಹುದಾಗಿದೆ. ಸ್ನೇಹಿತರೆ, ಖಾಸಗಿ ಟೆಲಿಕಾಂ ಸಂಸ್ಥೆಗಳ ದರ ಹೆಚ್ಚಾಗಿದೆ. ಏರ್ಟೆಲ್, ಜಿಯೋ ಟೆಲಿಕಾಂ ಕಂಪನಿಗಳ ಬೆಲೆ ಹೆಚ್ಚಾಗಿದೆ. BSNL ಇತರ ಕಂಪನಿಗಳಿಗೆ ಅಗ್ಗದ ರೀಚಾರ್ಜ್ ಯೋಜನೆಗಳನ್ನು ನೀಡುತ್ತಿದೆ. ಬೆಲೆ ಏರಿಕೆಯಿಂದಾಗಿ ಗ್ರಾಹಕರು ಹೆಚ್ಚು ಉಳಿತಾಯ ಮಾಡಲು BSNL ಕಡೆ ಹೆಚ್ಚು ಒಲವು ತೋರಿಸಿದ್ದಾರೆ. ಜುಲೈ 3, 2024ರಂದು ಖಾಸಗಿ ಟೆಲಿಕಾಂ ಕಂಪನಿಗಳು ತಮ್ಮ ರೀಚಾರ್ಜ್ ಯೋಜನೆಗಳನ್ನು ಬೆಲೆ ಹೆಚ್ಚಿಸಲಾಗಿದೆ. BSNL ಬಹಳ ಜನಪ್ರಿಯವಾಗಿದೆ. ಜನರು ಈಗ BSNL ಅಗ್ಗದ ದರ ಮತ್ತು 4G 5G ನೆಟ್ವರ್ಕ್ಗಳ ಬಗ್ಗೆ ಹೆಚ್ಚು ಮಾತಾಡುತ್ತಿದ್ದಾರೆ. ಸ್ನೇಹಿತರೆ, BSNL 5G ಯಶಸ್ವಿ ಬಿಡುಗಡೆ. ಸ್ನೇಹಿತರೆ, ಖಾಸಗಿ ಟೆಲಿಕಾಂ ಕಂಪನಿಗಳು ತಮ್ಮ ರೀಚಾರ್ಜ್ ದರಗಳನ್ನು ಹೆಚ್ಚಿಸಿದೆ. ನಂತರ ಜನರು BSNL ಕಡೆಗೆ ಮುಖ ಮಾಡಿದ್ದಾರೆ. ಇತ್ತೀಚೆಗೆ BSNL 5G network ಬಗ್ಗೆ ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಮಾಡಿದ ವಿಡಿಯೋ ಕಾಲಿಂಗ್ ಜನರಲ್ಲಿ ಹೊಸ ಭರವಸೆ ಮೂಡಿಸಿದೆ. ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿ BSNL 4G setting ಮಾಡುವುದು ವಿಧಾನ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಿಮ್ಮಲ್ಲಿ BSNL 4G ಸೇವೆ ಲಭ್ಯವಿದ್ದರೆ ನಿಮ್ಮ ಮೊಬೈಲ್ನಲ್ಲಿ ಸೆಟ್ಟಿಂಗ್ಗಳಲ್ಲಿ ಇಂಟರ್ನೆಟ್ ಮತ್ತು ನೆಟ್ವರ್ಕ್ ಆಯ್ಕೆಯಲ್ಲಿ ಹೋಗಿ BSNL 4G ಲೈಟನ್ನು ಆಯ್ಕೆ ಮಾಡುವ ಮೂಲಕ ನೀವು ಸುಲಭವಾಗಿ BSNL 4Gಯನ್ನು ಸಕ್ರಿಯಗೊಳಿಸಬಹುದು. ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿ ಹೇಗೆ ನೀವು BSNL 4G ಲೈಟನ್ನು ಹೇಗೆ ಆನ್ ಮಾಡಬೇಕೆಂಬುದನ್ನು ಹಂತ ಹಂತವಾಗಿ ನೋಡೋಣ ಬನ್ನಿ. ಸ್ನೇಹಿತರೆ, ನಿಮ್ಮ ಮೊಬೈಲ್ನಲ್ಲಿ ಸೆಟ್ಟಿಂಗ್ಗಳಲ್ಲಿ ಹೋಗಿ ಇಂಟರ್ನೆಟ್ ಮತ್ತು ನೆಟ್ವರ್ಕ್ ಆಯ್ಕೆಯನ್ನು ಆರಿಸಿ, ಸಿಮ್ ಕಾರ್ಡ್ ಆಯ್ಕೆಯನ್ನು ಮಾಡಿ ಮತ್ತು BSNL SIM ಕಾರ್ಡನ್ನು ಆಯ್ಕೆ ಮಾಡಿ.
ಮತ್ತು ನೆಟ್ವರ್ಕ್ ಆಯ್ಕೆಗಳ BSNL 4G ಲೈಟನ್ನು ಆಯ್ಕೆ ಮಾಡಿ ಮೂಲಕ ನೀವು ಸುಲಭವಾಗಿ 4G ಲೈಟನ್ನು ಆನ್ ಮಾಡಬಹುದಾಗಿದೆ. ಸ್ನೇಹಿತರೆ, BSNLಗೆ ಗ್ರಾಹಕರು ಹರಿವು. ಖಾಸಗಿ ಟೆಲಿಕಾಂ ಕಂಪನಿಗಳು ತಮ್ಮ ಯೋಜನೆಗಳನ್ನು ಬೆಲೆಯನ್ನು ಹೆಚ್ಚಿಸಿದ ನಂತರ ಜನರು BSNL ಕಡೆಗೆ ಮುಖ ಮಾಡಿದ್ದಾರೆ ಎಂಬುದು ಖುಷಿಯ ಸಂಗತಿ. ಇದು ಸರ್ಕಾರಿ ಉದ್ಯಮ ಕಡೆಗೆ ಜನರು ಹೊಂದುತ್ತಿರುವ ವಿಶ್ವಾಸವನ್ನು ತೋರಿಸುತ್ತಿದೆ ಎಂಬುದಾಗಿ ನಿದರ್ಶನ ಆಗಿದೆ. ಇತ್ತೀಚೆಗೆ ಪ್ರಕಾರ ಜುಲೈ ತಿಂಗಳು 2 ಲಕ್ಷ ಮಂದಿ ಹೆಚ್ಚು BSNL network ಅನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಹಾಗೂ ಹಳ್ಳಿಗಳು ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸುವುದರಿಂದ ಗ್ರಾಮೀಣ ಜನರೊಂದಿಗೆ ಸಂಪರ್ಕ ಹೊಂದಲು ಸಹಾಯ ಮಾಡಿದೆ. BSNL ಈ ಕ್ರಮವು ಸರ್ಕಾರಕ್ಕೆ ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮಕ್ಕೆ ಬೆಂಬಲ ನೀಡಿದೆ. ಸ್ನೇಹಿತರೆ, BSNL ಎಲ್ಲ ಹಳ್ಳಿಗಳಿಗೂ ಉತ್ತಮ ಗುಣಮಟ್ಟದ ನೆಟ್ವರ್ಕ್ ಕವರೇಜ್ ಒದಗಿಸಲು ದೊಡ್ಡ ಸವಾಲು. ವಿದ್ಯುತ್ ಮತ್ತು ಇತರ ಮೂಲ ಸೌಕರ್ಯಗಳು ಕೊರತೆಯ ನೆಟ್ವರ್ಕ್ ಸೇವೆಗಳನ್ನು ಒದಗಿಸುವ ಸಮಸ್ಯೆಗಳನ್ನು ಒದಗಿಸಬಹುದು. ಆದರೂ ಈ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಯತ್ನ ಮಾಡುತ್ತಿದೆ BSNL. ಸ್ನೇಹಿತರೆ, ಇವತ್ತಿನ ವಿಡಿಯೋ BSNL sim ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತು ವಿಡಿಯೋ ಬಗ್ಗೆ ಏನಿಸುತ್ತೆ ನಿಮ್ಗೆ ಕೆಳಗಡೆ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.